ನೀವು ಕೇವಲ 10 ನಿಮಿಷದಲ್ಲಿ ಈ ಥರ ಮಟನ್ ಫ್ರೈನ ಮಾಡ್ಕೊಂಬಿಡ್ಬೋದು. ಆದರೆ ಟೇಸ್ಟ್ ಕೇವಲ 10 ನಿಮಿಷದಲ್ಲೇ ಮಾಡ್ತೀವಿ, ಬಟ್ ಟೇಸ್ಟ್ ಮಾತ್ರ ಡಬಲ್ ಇರುತ್ತೆ. ನೀವು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಲೈಕ್ ಮಾಡಿ, ನಮ್ಮ ಚಾನಲ್ನ ಶೇರ್ ಮಾಡಿ ಮತ್ತು ಕಮೆಂಟ್ ಕೂಡ ಮಾಡಿ. ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಸೈಡ್ ಡಿಶ್ ಆಗು ಕೂಡ ನೀವು ತೊಗೋಬೋದು. ಮತ್ತು ಯಾಕೆ ಲೇಟ್ ಮಾಡೋದು, ಬನ್ನಿ ಶುರು ಮಾಡ್ಕೊಂಬಿಡೋಣ ವೀಡಿಯೋನ. ನಾನೊಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಬಂದು ಸ್ವಲ್ಪ ಒಂದೇ ಜಾಸ್ತಿ ಏನು ಎಣ್ಣೆ ಹಾಕ್ಕೊಂಡಿಲ್ಲ, ಒಂದು 2ರಿಂದ 3 ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಬಿಸಿ ಆಗಲಿ. ನಾನು ಇಲ್ಲಿ ಬಂದು ಸಾಂಬಾರು ಮಾಡ್ಕೊಂಡಿದ್ನಲ್ಲ, ಆ ಮಟನಲ್ಲೇ ಫ್ರೈ ಮಾಡ್ತಾಯಿರೋದು. ಒಂದು ಬೌಲಷ್ಟು ಸಣ್ಣದಾಗಿ, ತುಂಬ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿನ ಫ್ರೈ ಮಾಡ್ಕೊಂಬಿಡೋಣ. ನಾನು ಹೇಳಿದೆ ಅಲ್ವಾ, ಸಾಂಬಾರು ಮಾಡಿಟ್ಕೊಂಡಿರ್ತೀರ, ಈಗ ಹಬ್ಬಗಳಲ್ಲೆಲ್ಲ ಮಟನ್ನು ಖಾಲಿಯಾಗಿರೋದಿಲ್ಲ, ಅಂಥ ಟೈಮಲ್ಲಿ ಈ ಥರ ಫ್ರೈನ ನೀವು ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಈಗ ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ನೆಕ್ಸ್ಟು ನಾನು ಒಂದು 3 ಹಸಿರು ಮೆಣಸಿನ್ಕಾಯಿನ ಜಿಗ್ಲಿಬಿಟ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಕರಿಬೇವು ಬೇಕಾದ್ರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಇದೆಲ್ಲದನ್ನು ಕೂಡ ಫ್ರೈ ಮಾಡ್ಕೊಳ್ಳೋಣ. ಅದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಆಗಬೇಕು. ಈ ಥರ ಮಟನ್ ಫ್ರೈ ಕೇವಲ ನೀವು ಒಂದು 10 ನಿಮಿಷದಲ್ಲಿ ಮಾಡ್ಕೊಂಬಿಡ್ಬೋದು ಮತ್ತು ಟೇಸ್ಟ್ ಮಾತ್ರ ಮಸ್ತಾಗಿರುತ್ತೆ. ನೋಡಿ, ಇವಾಗೆಲ್ಲ ನೀಟಾಗಿ ರೋಸ್ಟ್ ಆಗಿದೆ. ಅಂದರೆ ನಾನು ಸಾಂಬಾರು ಮಾಡಿಟ್ಕೊಂಡಿದ್ನಲ್ಲ, ಅದನ್ನೇ ಬಸ್ಬಿಟ್ಟು ಫ್ರೈ ಮಾಡ್ತಾಯಿರೋದು. ನೆಕ್ಸ್ಟು ಅದಕ್ಕೆ ಸ್ವಲ್ಪ ಉಪ್ಪಿನ ಪುಡಿ ಹಾಕೊಳ್ಳೋಣ. ಅದು ಸ್ವಲ್ಪ ಉಪ್ಪೆಲ್ಲ ಇಟ್ಕೋಬೇಕಲ್ವ, ಉಪ್ಪಿನ ಪುಡಿ ಹಾಕ್ಕೊಂಡು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ನೀಟಾಗಿ ರೋಸ್ಟ್ ಮಾಡ್ಕೊಳ್ಳಿ. ಈ ಥರ ಮಟನ್ ಇದು ಪೆಪ್ಪರ್ ಡ್ರೈ ಅಂತನಾರು ಹೇಳ್ಬೋದು, ಇಲ್ಲ ಮಟನ್ ಫ್ರೈ ಅಂತನಾರು ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಖಾರಕ್ಕೆ ಚಿಲ್ಲಿ ಪೌಡರ್ ಹಾಕ್ಕೊಳ್ಳೋಣ. ಒಂದು ಅರ್ಧ ಟೇಬಲ್ ಸ್ಪೂನ್ ಚಿಲ್ಲಿ ಪೌಡರು, ಸ್ವಲ್ಪ ಗರಂ ಮಸಾಲ, ಮತ್ತು ಕಲ್ಲರ್ಗೆ ಬಂದು ಸ್ವಲ್ಪ ಅಡುಗೆ ಅರಿಶಿನ ಅನ್ನು ಕೂಡ ಹಾಕ್ಕೊಳ್ಳೋಣ. ಎಲ್ಲವುದು ಒಂದೊಂದು ಕಾಲು ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. ಇದೆಲ್ಲ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೇನು ನೀವು ಖಾರ ರುಬ್ಬೋ ಅವಶ್ಯಕತೆ ಇರೋದಿಲ್ಲ, ಮತ್ತು ಜಾಸ್ತಿ ಐಟಮ್ಗಳೇನು ಬೇಕಾಗಿರೋದಿಲ್ಲ. ಜಸ್ಟು ನೋಡಿ, ಒಂದು 4ರಿಂದ 5 ಐಟಮ್ಗಳಿದ್ರೆ ಸಾಕು. ನೀವು ಮಟನ್ ಫ್ರೈನ ಈ ಥರ ದಿಢೀರಂತ ಮಾಡ್ಕೊಂಬಿಡ್ಬೋದು. ನೋಡಿ, ಈಗೆಲ್ಲ ಮಸಾಲೆ ಎಲ್ಲ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೀವಿ, ನೀಟಾಗಿ ಆಗಿದೆ. ಇದಕ್ಕೆ ನೆಕ್ಸ್ಟು ನಾವು ಬಂದು ಮಟನ್ನ ಸಾಂಬಾರಲ್ಲೇ ಇರುತ್ತಲ್ಲ, ಅದನ್ನೆಲ್ಲ ಸಪ್ರೇಟ್ ಮಾಡ್ಕೋಬೇಕು. ಅದಕ್ಕೆ ಫಸ್ಟಿಗೆ ಮಸ್ಟು ನಾವು ಸ್ವಲ್ಪ ಸಾಂಬಾರನ್ನು ಕೂಡ ಸೇರಿಸ್ಕೋಬೇಕಾಗುತ್ತೆ. ನಾನು ಇವಾಗ ಹಾಕಿರೋದು ಮಟನ್ ಸಾಂಬಾರು. ಸ್ವಲ್ಪ ಒಂದು ಅರ್ಧ ಬೌಲಷ್ಟು ಮಟನ್ ಸಾಂಬಾರನ್ನ ಹಾಕ್ಕೊಳ್ಳೋಣ. ಅದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು ಮಟನ್ ಸಾಂಬಾರನ್ನ ಹಾಕ್ಕೊಂಡು.
ನೋಡಿ, ಮಟನ್ ಕುಗ್ಸೋಕೆ ಇಟ್ಟಿದ್ನಲ್ವ, ಮಟನ್ ಸಾಂಬಾರು ಆಲ್ರೆಡಿ ಮಾಡಿದ್ದೀನಿ. ಅದರಿಂದ ನಾನು ಸ್ವಲ್ಪ ನಮ್ಮನೇಲಿ ಈ ಥರ ಎಕ್ಸ್ಟ್ರಾ ಫ್ರೈ ಮಟನ್ ಸಾಂಬಾರನ್ನ ಈಗ ಫಾರಮ್ ಕೋಳಿದ್ದು ಬಸ್ಬಿಟ್ಟು ಮಾಡ್ಕೋತೀವಲ್ವ, ಆ ಥರ ಇದು. ನೋಡಿ, ಈಗ ಮಟನ್ ಸಾಂಬಾರೆಲ್ಲ ಹಾಕಿ ಫ್ರೈ ಆದಮೇಲೆ ಈಗ ಮಟನ್ನ ಸೇರಿಸ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕು ಕ್ವಾಂಟಿಟಿ ಮಟನ್ ಸಾಂಬಾರಲ್ಲಿ ಸ್ವಲ್ಪ ಇಟ್ಕೊಳ್ಳಿ. ಈಗ ಮಟನ್ ಸಾಂಬಾರು ಇಷ್ಟಪಡಲ್ಲ ಅಂಥವ್ರಿಗೆ ಈ ಥರ ಫ್ರೈ ಮಾಡಿಕೊಟ್ರೆ ಮಟನ್ ತಿಂದೇ ಇರೋರು ಕೂಡ ತಿನ್ಕೊಂಬಿಡ್ತಾರೆ. ಅದಕ್ಕೋಸ್ಕರ ನಮ್ಮ ಮನೇಲಿ ಈ ಥರ ಮಾಡಿಕೊಟ್ರೆ ಇಷ್ಟಪಡ್ತಾರೆ. ನೀವು ಕೂಡ ಒಂದು ಟೈಮ್ ಟ್ರೈ ಮಾಡಿ. ಈಗ ಮಟನೆಲ್ಲ ಹಾಕಿದ್ಮೇಲೆ ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಆಲ್ರೆಡಿ ಅದು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ. ಸಾಂಬಾರು ಮಾಡಿರ್ತೀರಲ್ವ, ಉಪ್ಪು ಖಾರ ಚೆನ್ನಾಗಿ ಹಿಡ್ದಿರುತ್ತೆ. ಇಲ್ಲಿ ಜಾಸ್ತಿ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಆಲ್ರೆಡಿ ಬೆಂದಿರುತ್ತೆ. ನೋಡಿ, ಇಲ್ಲಿ ಹಾಕಿ ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನೋಡಿ, ಈ ಥರ ಕರೆಕ್ಟಾಗಿ ಮೇಲೆ ಎಣ್ಣೆ ಎಲ್ಲ ಬಿಡ್ತಾಯಿದೆ ಅಂದರೆ ಅದು ಪರ್ಫೆಕ್ಟಾಗಿ ಬೆಂದಿದೆ ಅಂತ. ನೆಕ್ಸ್ಟು ಲಾಸ್ಟಿಗೆ ಬೆಂದಿರೋ ಟೈಮಲ್ಲಿ ನಾವು ಕೊನೆಗೆ ಪೆಪ್ಪರ್ ಪೌಡರ್ನ ಹಾಕೋತಾ ಇದ್ದೀನಿ. 1 ಟೇಬಲ್ ಸ್ಪೂನ್ ಪೆಪ್ಪರ್ ಪೌಡರ್ನ ಕೊನೆಯಲ್ಲಿ ಸೇರಿಸ್ಕೋಬೇಕು. ಇನ್ನೇನು ಒಂದು 5 ನಿಮಿಷ ನಾವು ಆಫ್ ಮಾಡ್ತೀವಿ ಅನ್ನೋ ಟೈಮಲ್ಲಿ. ಮತ್ತು 1 ಟೇಬಲ್ ಸ್ಪೂನ್ ಧನಿಯಾ ಪೌಡರು ಕೊನೆಯಲ್ಲಿ ಹಾಕಿದ್ದು ಧನಿಯಾ ಪೌಡರು ಮತ್ತು ಪೆಪ್ಪರ್ ಪೌಡರು ಎರಡನ್ನೂ ಕೂಡ ಹಾಕಿ ಈಗ ರೋಸ್ಟ್ ಮಾಡ್ಕೋಬೇಕು. ಫುಲ್ಲು ನಾನು ಮಟನ್ ಸಾಂಬಾರೆಲ್ಲ ಹಾಕಿದ್ನಲ್ವ, ಫುಲ್ ಈ ಥರ ಡ್ರೈ ಆಗಬೇಕು. ಅಲ್ಲಿವರೆಗೂ ಕೂಡ ನೀವು ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ, ಫುಲ್ಲೆಲ್ಲ ಡ್ರೈ ಆಗಿದೆ. ಈಗ ಅದು ಮಸಾಲೆ ಕೂಡ ಎಲ್ಲ ಹಿಡ್ದಿದೆ. ನೋಡಿದ್ರೇ ತಿನ್ನೋಣ ಅನ್ನಿಸ್ತಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಈ ಫ್ರೈ ಮಾತ್ರ. ಈಗ ಹಬ್ಬಗಳಲ್ಲೆಲ್ಲ ತುಂಬ ಮಟನ್ ಮಿಕ್ಕೇ ಮಿಕ್ಕುತ್ತೆ ಅಂತ ಎಲ್ಲರ ಮನೆಗಳಲ್ಲೂ. ಆವಾಗ ನೀವು ಸಾಂಬಾರು ಸಪ್ರೇಟ್ ಮಾಡ್ಕೊಂಡು ಮಟನ್ ಸಪ್ರೇಟ್ ಮಾಡಿಕೊಂಡು ಈ ಥರ ಫ್ರೈ ಮಾಡಿಕೊಟ್ಟು ನೋಡಿ, ನಿಮ್ಮ ಮನೇಲಿ ಎಲ್ಲರೂ ಕೂಡ ಹೇಳ್ತಾರೆ ಹೇಗೆ ಮಾಡಿದ್ರಿ ಹೇಗೆ ಮಾಡಿದ್ರಿ ಅಂತ ಪಕ್ಕಾ ಕೇಳೇ ಕೇಳ್ತಾರೆ, ಅಷ್ಟು ಚೆನ್ನಾಗಿರುತ್ತಿದು. ನೋಡಿ, ಈಗೆಲ್ಲ ಆಲ್ಮೋಸ್ಟ್ ಆಗೋಗಿದೆ. ನೋಡಿ, ಇಷ್ಟೇ ದಿಢೀರಂತ ನೀವು 10 ನಿಮಿಷದಲ್ಲಿ ಮಟನ್ ಫ್ರೈನ ಮಾಡ್ಕೊಂಬಿಡ್ಬೋದು. ಮತ್ತು ಸೈಡ್ ಡಿಶ್ಶಾಗಿ ಹಾಕ್ಕೊಂಡ್ರೆ ನೀವು ಹಬ್ಬಗಳೇನಾದರೂ ಒಂದೇ ಥರ ಮಾಡ್ಕೊಂಡಿರ್ತೀರ, ಮಟನ್ ಸಾಂಬಾರು ಒಂದೇ ಮಾಡಿರ್ತೀರಲ್ವ, ಈಗ ಎಕ್ಸ್ಟ್ರಾ ಮಟನ್ ಈ ಥರ ಮಾಡಿಕೊಂಡ್ರೆ ಸೈಡ್.